ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಇಷ್ಟಲಿಂಗ ಪೂಜೆ ಮತ್ತು ತಂತ್ರಜ್ಞಾನದ ಅನುಭವ ಸರಣಿಯ ವಿಡಿಯೋವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಪಿಂಡ ಸ್ಥಳವನ್ನು ನಾನು ವಿವೇಚನೆ ಮಾಡಿದ್ದೆ. ಹಾಗೆ ಪಿಂಡ ಜ್ಞಾನ ಸ್ಥಳದ ಸೂಕ್ಷ್ಮತೆಯ ಒಂದೆರಡು ಮಾತುಗಳನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಆಡಿದ್ದೆ. ಆದರೆ ಅದು ಅಪ್ಲೋಡ್ ಆಗುವಾಗ ಅದರ ಕೊನೆ ಭಾಗ ಒಂದಿಷ್ಟು ವ್ಯತ್ಯಾಸ ಆಗೋಗಿದ್ದರಿಂದ ಅದನ್ನು ನಾನು ಮತ್ತೆ ಇವತ್ತು ವಿಶದೀಕರಿಸೋದಕ್ಕೆ ಇಷ್ಟಪಡ್ತೇನೆ. ಪಿಂಡ ಅಂತ ಅಂದರೆ ಶುದ್ಧಾಂತಕರಣ ದೇಹಿ ಅಂತಕ್ಕಂಥದ್ದು ಒಂದನೇ ಮಾತು. ಹಾಗೆ ಈ ಪಿಂಡದಲ್ಲೇ ಜೀವ ಒಂದು ರೂಪವಾಗಿ ಅಶುದ್ಧ ರೂಪದಲ್ಲಿ ಇದ್ದಾನೆ. ಹಾಗೆ ಮನಸ್ಸು ಕೂಡ ಶುದ್ಧ ಆಗಬೇಕಾದಂಥ ವಸ್ತುವಾಗಿ, ತಿಳ್ಕೋಬೇಕಾದಂಥ ವಸ್ತುವಾಗಿ ಇದೆ. ಈ ಜೀವಕ್ಕೆ, ಈ ಮನಸ್ಸಿಗೆ ಇಂಥ ಕೆಲಸವನ್ನು ಮಾಡು ಅನ್ನೋಂಥ ಉದ್ದೇಶದಿಂದ ಪಿಂಡದಲ್ಲಿ ಪ್ರೇರಕನಾಗಿ ಈಶ್ವರನಿದ್ದಾನೆ, ಸಾಕ್ಷೀಭೂತನಾಗಿ ಈಶ್ವರನಿದ್ದಾನೆ ಅಂತಕ್ಕಂಥ ಮಾತನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಈಗ ಪಿಂಡ ಜ್ಞಾನ ಅಂತ ಅಂತ ಅಂದರೆ ಈ ದೇಹ, ಈ ಮನಸ್ಸು, ಈ ಪ್ರೇರಕ ಯಾವ ರೀತಿಯಾದಂತಹ ಸಂಬಂಧಗಳನ್ನು ಹೊಂದಿದ್ದಾರೆ, ಇಲ್ಲಿ ಯಾರ್ಯಾರ ಕೆಲಸ ಏನೇನು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾದಂಥ ವಿಚಾರವನ್ನು ನಾವು ಪಿಂಡ ಜ್ಞಾನ ಅಂಥೇಳಿ ಕರಿತಾ ಇದ್ದೀವಿ. ನೋಡಿ, ಈ ಪಿಂಡ ಈ ವಿಷಯವನ್ನು ನಾವು ತೆಗೆದಾಗ ಈ ದೇಹ ಒಂದು ಇದೆ, ಶರೀರ ಅಂತ ಕರಿತೇವೆ. ಈ ಶರೀರನೇ ಚೈತನ್ಯ ಅಂತ ಹೇಳ್ತಕ್ಕಂಥವ್ರು ಕೂಡ ಇದ್ದಾರೆ. ಅವ್ರನ್ನ ಚಾರ್ವಾಕರು ಅಂಥೇಳಿ ಕರಿತೀವಿ. ಹಾಗೆ ಇನ್ನು ಕೆಲವರು ಇಂದ್ರಿಯಗಳೇ ಚೈತನ್ಯ ಅಂತ ಹೇಳ್ತಕ್ಕಂಥವರು ಇದ್ದಾರೆ. ಹಾಗೆ ಬೌದ್ಧರು ಏನು ಹೇಳ್ತಾರೆ, ಬುದ್ಧಿನೇ ಚೈತನ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಈ ಶರೀರ ಇರ್ಬೋದು, ಈ ಮನಸ್ಸಿರ್ಬೋದು, ಈ ಬುದ್ಧಿ ಇರ್ಬೋದು, ಇವೆಲ್ಲವೂ ಕೂಡ ಚೈತನ್ಯದ ಒಂದೊಂದು ಭಾಗ ಆಗಿದೆ ವಿನಃ ಇವೆಲ್ಲವನ್ನು ಕೂಡ್ಕೊಂಡು ಇನ್ನೂ ಹೆಚ್ಚಿನದಾದಂಥದ್ದು ಚೈತನ್ಯ ಆಗಿದೆ ವಿನಃ ಇದು ಒಂದೊಂದೇ ಚೈತನ್ಯ ಅಲ್ಲ. ಆ ಚೈತನ್ಯವನ್ನು ನಾವು ಅಖಂಡವಾದಂಥ ಚೈತನ್ಯ ಅಂತ ಕರಿತೀವಿ. ಇದೆಲ್ಲ ಒಟ್ಟುಗೂಡಿ ನಡೀತಾ ಇರ್ತಕ್ಕಂಥದ್ದಕ್ಕೆ ಅಖಂಡ ಚೈತನ್ಯಾತ್ಮಕ ಶಕ್ತಿ ಅಂಥೇಳಿ ಕರೆದಿದ್ದೇವೆ. ಈ ವಿವೇಕವನ್ನು, ಈ ವಿವೇಚನೆಯನ್ನು ಯಾರು ತಿಳ್ಕೊಳ್ತಾರೆ ಅವನನ್ನು ನಾವು ಪಿಂಡಜ್ಞಾನಿ ಅಂತಕ್ಕಂಥ ಮಾತನ್ನು ಹೇಳಿ ಕರಿತೀವಿ. ಅಂದರೆ ಈ ದೇಹ, ಈ ಮನಸ್ಸು, ಈ ಪ್ರೇರಕನಾಗಿರ್ತಕ್ಕಂಥ ಈಶ್ವರ ಅಥವಾ ಪ್ರಾಣ, ಪ್ರಾಣ ಈಶ್ವರ ಇವು ಏನೋ ಅಂತ ತಿಳ್ಕೊಳ್ಳೋ ಅಂಥದ್ದು ತಿಳ್ಕೊಂಡಿರ್ತಕ್ಕಂಥವನನ್ನು ನಾವು ಪಿಂಡಜ್ಞಾನಿ ಅಂಥೇಳಿ ಕರಿತೀವಿ. ನೋಡಿ, ಈ ದೇಹ ಇದೆಯಲ್ಲ, ಈ ಶರೀರ ಇದೆಯಲ್ಲ, ಇದು ಯಾರ್ದು ಅಂತ ಕೇಳಿದ್ರೆ ಶ್ರೀ ಬಸವನಾಗಿದೇವ ಶರಣರದು ಅಂತ ಹೇಳ್ತೀವಿ. ಆದರೆ ಈ ತಲೆ ಬಸವನಾಗಿದೇವನ ಅಂತ ಅಂದರೆ ಅಲ್ಲ. ಇದು ಯಾರ್ದು ಅಂದರೆ ಬಸವನಾಗಿದೇವ ಶರಣರ್ದು. ಆದರೆ ಈ ತಲೆನೇ ಬಸವನಾಗಿದೇವ ಸ್ವಾಮಿ ಅಲ್ಲ. ಈ ಕೈ ಯಾರ್ದು ಅಂತಂದರೆ ಇದು ಬಸವನಾಗಿದೇವ ಶರಣರ್ದು ಅಂತೀವಿ. ಆದರೆ ಈ ಕೈಯೇ ಬಸವನಾಗಿದೇವ ಶರಣರು ಅಲ್ಲ. ಹಾಗೆ ಇಲ್ಲಿ ಹೇಳ್ತಕ್ಕಂಥ, ಗುರುತಿಸ್ತಕ್ಕಂಥ ಯಾವ ವಸ್ತು ಕೂಡ ಅದಲ್ಲ. ಅದರ ಒಂದು ಭಾಗವಾಗಿ ಇರ್ತಕ್ಕಂಥ ಈ ಸೂಕ್ಷ್ಮ ವಿವೇಚನೆಯನ್ನು ನಾವು ಪಿಂಡ ಜ್ಞಾನ ಅಂಥೇಳಿ ಕರೆದಿದ್ದೀವಿ. ಇಂಥ ಒಂದು ಪಿಂಡ ಶುದ್ಧವಾಗಿರ್ತಕ್ಕಂಥದ್ದನ್ನು, ಶುದ್ಧಾಂತಕರಣ ದೇಹಿಯಾಗೇ ಹುಟ್ಟಿರ್ತಕ್ಕಂಥದ್ದನ್ನು ಪಿಂಡ ಅಂಥೇಳಿ ಕರೆದಿದ್ದೇವೆ. ಅದರ ವಿವೇಚನೆಗೋಸ್ಕರ ಸೂಕ್ಷ್ಮವಾಗಿ ಆ ಪಿಂಡದಲ್ಲಿ ಜೀವನನ್ನು, ಮನಸ್ಸನ್ನು, ಹಾಗೆ ಚೈತನ್ಯವಾಗಿರ್ತಕ್ಕಂಥ ಈಶ್ವರನನ್ನು, ಶುದ್ಧಾಂತಕರಣ ದೇಹವಾಗಿರ್ತಕ್ಕಂಥ ಭಾಗ ಒಂದಿದೆ, ಅಶುದ್ಧವಾಗಿರ್ತಕ್ಕಂಥ ಭಾಗ ಒಂದಿದೆ. ಇವೆರಡೂ ಕೂಡ ಶುದ್ಧವಾದ್ದು ಅಶುದ್ಧವಾದ್ದು ಕೂಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಶುದ್ಧವಾಗಿರ್ತಕ್ಕಂಥದ್ದನ್ನು ಮಾನದಂಡವಾಗಿ ಇಟ್ಕೊಂಡು ನಾವು ಅದ್ರ ಜೊತೆ ಅಶುದ್ಧವನ್ನು ಶುದ್ಧ ಮಾಡ್ತಾ ಜೋಡಿಸ್ತಾ ಹೋಗುವಂಥ ಕ್ರಮವನ್ನೇ ನಾವು ಶಿವಯೋಗ ಅಂಥೇಳಿ ಕರಿತೇವೆ, ಇಷ್ಟಲಿಂಗ ಯೋಗ ಅಂತ ಕರಿತೇವೆ, ಯೋಗವನ್ನು ನಾವು ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಆರಾಧನೆ ಅಂಥೇಳಿ ಕರೆದಿದ್ದೇವೆ. ಶುದ್ಧವಾದಂಥ ಈಶ್ವರನ ಜೊತೆಗೆ ಅಶುದ್ಧವಾಗಿರ್ತಕ್ಕಂಥ ಜೀವನನ್ನು, ಆ ಅಶುದ್ಧವಾಗಿರ್ತಕ್ಕಂಥ ಮನಸ್ಸನ್ನು ಶುದ್ಧ ಮಾಡ್ತಾ ಕೂಡ್ಕೊಳ್ಳೋ ಅಂಥ ವಿಧಾನ ಇದು. ಹೆಂಗೆ ಅಂದರೆ, ಶುದ್ಧವಾದಂತಹ ಬೆಂಕಿ ಬೆಂಕಿ ಜೊತೆಯಲ್ಲಿ ಕೂಡ್ಕೊಂಡಂಗೆ, ಗಾಳಿ ಗಾಳಿ ಜೊತೆಯಲ್ಲಿ ಕೂಡ್ಕೊಂಡಾಗೆ, ನೀರು ನೀರಿನ ಜೊತೆ ಕೂಡ್ಕೊಂಡಂಗೆ, ಆಕಾಶ ಆಕಾಶದ ಜೊತೆ ಕೂಡ್ಕೊಂಡಾಗೆ ಇದರ ಸೂಕ್ಷ್ಮತೆಯನ್ನು, ಪಿಂಡ ಜ್ಞಾನದ ಸೂಕ್ಷ್ಮತೆಯನ್ನು ತಿಳ್ಕೊಂಡ್ರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನೇ ಪ್ರಶ್ನೆಗಳಿದ್ದರೂ ಕಾಮೆಂಟಲ್ಲಿ ಕೇಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.